ಬ್ರೋಕರ್ಗಳ ಹಾವಳಿ ತಪ್ಪಿಸೋದಕ್ಕೆ ಅಂತ ಹಾಸನ ಜಿಲ್ಲಾಡಳಿತ ಸಖತ್ ಮಾಸ್ಟರ್ ಪ್ಲಾನ್ ಮಾಡಿಕೊಂಡಿದೆ. ಸರ್ಕಾರಿ ದರಖಾಸ್ತು ದುರಸ್ತಿ ಪೋಡ್ ಮಾಡಿಸಿ ದಾಖಲೆ ನಿರ್ಮಿಸಿದ ಅಧಿಕಾರಿಗಳು ಬ್ರೋಕರ್ಗಳ ಹಾವಳಿ ತಪ್ಪಿಸಬೇಕು ಅಂತ ಹಾಸನ ಜಿಲ್ಲಾಡಳಿತ ಮಾಡಿಕೊಂಡಿರುವಂತಹ ಪ್ಲಾನ್ ಇದು. ರಾಜ್ಯದಲ್ಲಿ ದರಖಾಸ್ತು ಪೋಡಿಯಲ್ಲಿ ನಂಬರ್ 1 ಸ್ಥಾನ ಗಳಿಸಿದಂತ ಹಾಸನ ಜಿಲ್ಲೆ. ಹೀಗಾಗಿ ಬ್ರೋಕರ್ಗಳ ಹಾವಳಿ ತಪ್ಪಿಸೋದಕ್ಕೆ ಮಾಸ್ಟರ್ ಪ್ಲಾನ್ ಇದು. 10,000 ರೈತರಿಗೆ ಹಣ ಇಲ್ಲದೆ ಪಹಣಿ ಬರುವಂತೆ ಜಿಲ್ಲಾಡಳಿತ ಈ ಪ್ಲಾನ್ ಅನ್ನ ಜಾರಿಗೆ ತಂದಿದೆ. ಜಮೀನು ಸಾಗುವಳಿ ಮಾಡಿದ್ರೂ ಕೂಡ ರೈತರಿಗೆ ಪಹಣಿ ಬಂದಿರಲಿಲ್ಲ. 60 ವರ್ಷಗಳಿಂದ ಸರ್ಕಾರಿ ಕಚೇರಿ ಅಲ್ದು ಅಲ್ದು ಸಾವಿರಾರು ರೈತರು ಸುಸ್ತಾಗ್ಬಿಟ್ಟಿದ್ರು. ಕೊನೆಗೂ ಕಚೇರಿ ಅಲೆದು ಸುಸ್ತಾಗಿದ್ದ ರೈತರಿಗೆ ಈ ಒಂದು ಅಲೆದಾಟದಿಂದ ಮುಕ್ತಿ ಸಿಕ್ಕಿದೆ. ಕಂದಾಯ ಇಲಾಖೆಯಲ್ಲಿ ಮಹತ್ವದ ಸಾಧನೆ ಮಾಡಿದಂತ ಹಾಸನ ಜಿಲ್ಲಾಡಳಿತ. ನಮ್ಮ TV5 ಕನ್ನಡದ ಜೊತೆಗೆ ರೈತರು ತಮ್ಮ ಸಂತಸವನ್ನ ಹಂಚಿಕೊಂಡಿದ್ದಾರೆ. ಹಂಪನಹಳ್ಳಿ ಗ್ರಾಮಸ್ಥರು.
ಇದರಲ್ಲಿ ಇಲ್ಲಿವರೆಗೆ ನಾವು ಹಾಸನ ತಾಲೂಕಲ್ಲಿ 6267 ಜನ ಮಂಜೂರಿದಾರರಿಗೆ ನಮಗೆ ಅನುಬಂಧವನ್ನು ಜನರೇಟ್ ಮಾಡಿ ಅವ್ರ ನೈಜತೆಯಿಂದ ಕೂಡಿದೆ ಅವ್ರು ದುರಸ್ತಿ ಮಾಡ್ಬೋದು ಅಂತ ತಹಶೀಲ್ದಾರ್ ಕಳಿಸ್ಕೊಟ್ಟಿದ್ದಾರೆ. ಇದ್ರ ಪೈಕಿ ನಾವು 2990 ಜನದ್ದು ಇನ್ನೂ ಪೆಂಡಿಂಗ್ ಇದೆ. 3277 ಜನ ನಾವು ಈಗಾಗಲೇ ಅಳತೆ ಮಾಡಿದ್ದೀವಿ. ಅಳತೆ ಮಾಡಿರೋರಲ್ಲಿ 2592 ಜನದ್ದು ನಾವು ದುರಸ್ತಿ ಮಾಡಿ ಅವರಿಗೆ ಫೈನಲ್ RTC ಕೂಡ ಆಗುವಂಥ ಪ್ರೊಸೆಸ್ಸಲ್ಲಿದೆ. ಇನ್ನೂ ಸುಮಾರು ಒಂದು 500 ಜನದ್ದು ಏನು ತಕರಾರು ಬಂದಿದೆ, ಜಾಗ ಆಚೆ ಈಚೆ ಅದಲು ಬದಲಿರ್ತಾರೆ, ಇದೆಲ್ಲ ತಕರಾರೆಲ್ಲ ಆಗಿದೆ. ನಾವು ಈ ಕಾರ್ಯನ ತಗೋಬೇಕಾದ್ರೆ, ಯಾಕಂದರೆ ಹಿಂದೆ ಏನಾಗ್ತಿತ್ತು, ಒಂದು ವರ್ಷದಲ್ಲಿ ಆನ್ ಆನ್ ಆ್ಯಾವ್ರೇಜ್ ಒಂದು 40ರಿಂದ 50 ಜನಕ್ಕೆ ದರಖಾಸ್ತು ಪೋಡಿ ಆಂದೋಲನದಲ್ಲಿ ದುರಸ್ತಿ ಆಗ್ತಾಯಿತ್ತು. ಅದಕ್ಕಿಂತ ಹೆಚ್ಚು ಜನಕ್ಕೆ ಆಗ್ತಾ ಇರಲಿಲ್ಲ. ಪ್ರೊಸೆಸ್ ಕೂಡ ಭಾಳ ತುಂಬ TDS process ಇತ್ತು. ವಿಲೇಜ್ ಅಕೌಂಟೆಂಟಿಂದ ಬರಬೇಕಿತ್ತು, ಅರ್ಜಿ ಬರಬೇಕಿತ್ತು, RI, ಶಿರಸ್ದಾರು, ತಹಶೀಲ್ದಾರು, ತಹಶೀಲ್ದಾರಿಂದ ADLR, ADLರಿಂದ DDLR, DDLRಯಿಂದ ಹೋಗಿದ್ಮೇಲೆ ಮತ್ತೆ ಅಳತೆ ಹೋಗಿ ಮತ್ತೆ ADLR, DDLRಯಿಂದ ಹೋಗಿ ತಹಶೀಲ್ದಾರ್ ಅಂತ ಹೋಗ್ತಾ ಇತ್ತು. ಜನರಿಂದ ಕೂಡ ಭಾಳಷ್ಟು ಅಲಿಗೇಷನ್ ಇತ್ತು. ಯಾಕಂದರೆ ಭಾಳಷ್ಟು ಜನ ಓಡಾಡಬೇಕು, ಕಚೇರಿ ಅಲ್ದಾಡಬೇಕು, ಹಣ ಖರ್ಚು ಮಾಡಬೇಕು, ಈ ಥರ ಎಲ್ಲ ತುಂಬ ಮಧ್ಯವರ್ತಿಗಳೆಲ್ಲ ಬಂದು ಮಾಡ್ತಾಯಿದ್ರು. ಸೊ ಇದನ್ನೆಲ್ಲ ಮನಗಂಡ್ಬಿಟ್ಟು ಎಲ್ಲ ಸಂಪೂರ್ಣ ಪ್ರೊಸೆಸ್ನ ಸರಳೀಕರಣ ಮಾಡಬೇಕು ಅಂತ ಮಾನ್ಯ ಕಂದಾಯ ಸಚಿವರು ಕೂಡ ಮಾಡಿದರು. ಸೊ ನವೆಂಬರ್
ಜಿಲ್ಲಾಡಳಿತ ಮಾಡಿದಂಥ ಪ್ಲಾನ್ ಸಕ್ಸಸ್ ಆಗಿದೆ. ರೈತರು ನಮ್ಮ TV5 ಜೊತೆಗೆ ಮಾತನಾಡಿದ್ದಾರೆ. ನಮ್ಮ ಪ್ರತಿನಿಧಿ ಪ್ರಕಾಶ್ ಮಾತನಾಡಿಸಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ಕಳೆದ 60-70 ವರ್ಷಗಳ ಹಿಂದೆ ಸಾವಿರಾರು ರೈತರಿಗೆ ಸಾಗುವಳಿ ಚೀಟಿಯನ್ನು ಕೂಡ ಕೊಡಲಾಗಿತ್ತು. ಆದರೆ ಸಾಗುವಳಿ ಚೀಟಿ ಒಂದು ಕಡೆ ಕೊಟ್ಟಿದ್ರೆ ಮತ್ತೊಂದು ಕಡೆ ಅವರ ಹೆಸರಿಗೆ ಕೂಡ ಜಮೀನು ಯಾವುದೇ ಕಾರಣಕ್ಕೂ ಆಗಿರಲಿಲ್ಲ. ಇದು ಸರ್ಕಾರಿ ದರಖಾಸ್ತು ಜಮೀನು ಅನ್ನುವ ಮಾಹಿತಿ ಕೂಡ ಇತ್ತು. ಇದು ಅಧಿಕಾರಿಗಳಿಗೂ ಕೂಡ ಗೊತ್ತಿತ್ತು. ಆದರೆ ಈಗ ಕರ್ನಾಟಕದಲ್ಲಿ ರಾಜ್ಯದಲ್ಲೇ ಹಾಸನ ಜಿಲ್ಲೆ ನಂಬರ್ 1 ಆಗಿದೆ. ದರಖಾಸ್ತು ಮುಕ್ತ ಪೋಡಿ ಎಂಬುವ ಶೀರ್ಷಿಕೆಯಡಿ, ಅಂದರೆ ಆ ರೀತಿಯ ಇದರಲ್ಲಿ ಈಗಾಗಲೇ ಸರ್ಕಾರಿ ಜಮೀನು ಯಾರ್ಯಾರು ಉಳುಮೆ ಮಾಡ್ತಾಯಿದ್ರು, 60-70 ವರ್ಷದಿಂದ ಉಳುಮೆ ಮಾಡ್ತಾಯಿದ್ರು, ಅಂಥವ್ರಿಗೆ 1 ಎಕರೆ 2 ಎಕರೆ ಈ ರೀತಿಯಾದಂತಹ ಬಡವರಿಗೆ ಜಮೀನು ಕೂಡ ಈಗಾಗಲೇ ಸಿಕ್ಕಿದೆ. ಸರ್ಕಾರಿ ಕಚೇರಿಯನ್ನು ಅಲೆಯುವುದು ತಪ್ಪಿದೆ. ಹಾಸನ ಜಿಲ್ಲಾಡಳಿತಕ್ಕೆ ಒಂದು ರೀತಿಯ ಹೆಸರು ಕೂಡ ಬಂದಿರುವಂಥದ್ದು. ಜೊತೆಗೆ ಇಲ್ಲಿನ ರೈತರು ನಮ್ಮ ಜೊತೆಗಿದ್ದಾರೆ, ರೈತರನ್ನ ಮಾತನಾಡ್ಸೋಣ. ಯಾವ ಇಸುವಿಯಿಂದ ಇವರು ಈ ಪಾಣಿಯನ್ನು ತೆಗೆದುಕೊಳ್ಳೋದಕ್ಕೆ, ಪಾಣಿಯನ್ನು ತಮ್ಮ ಹೆಸರಿಗೆ ಮಾಡ್ಕೊಳ್ಳೋದಕ್ಕೆ ಓಡಾಡ್ತಾ ಇದ್ರು. ನಮ್ಮ ಜೊತೆಗಿದ್ದಾರೆ ರೈತರು, ಮಾತನಾಡ್ಸೋಣ. ಸರ್, ಏನು ನಿಮ್ಮ ಹೆಸರು? ಯಾವಾಗಲಿಂದ ನೀವು ಈ ದರ್ಖಾಸ್ತು ಜಮೀನನ್ನು ಉಳುಮೆ ಮಾಡ್ಕೊಳ್ತಾ ಇದ್ರಿ? ಈಗ ನಿಮ್ಮ ಹೆಸರಿಗೆ ಪಾಣಿ ಬಂದಿದ್ಯಾ? ಏನು ಹೇಳಲಿಕ್ಕೆ ಬಯಸ್ತೀರಾ ಫಸ್ಟ್?
1984ರಿಂದ ಮಂಜೂರಾಯಿತು. ಅಲ್ಲಿಂದ ಪಾಣಿ ಬರ್ತಾಯಿತ್ತು. ನಮಗೆ ಪಕ್ಕ ಪೋರ್ಟ್ ದುರಸ್ತು ಆಗಿರಲಿಲ್ಲ. ಈ ಸರ್ಕಾರದಿಂದ ಕೃಷ್ಣ ಬೈರೇಗೌಡರು ಒಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಮತ್ತು ಜಿಲ್ಲಾಡಳಿತ ಒಳ್ಳೆಯ ಕೆಲಸ ಮಾಡಿದೆ. ಈಗೆಲ್ಲ DDLR ಮತ್ತು ADLR ನಮ್ಗೆ ತುಂಬ ರೈತರಿಗೆ ಒಂದು ಅನುಕೂಲ ಮಾಡಿದ್ದಾರೆ.
ನಿಮಗೆ ಎಷ್ಟು ಎಕರೆ ಸಿಕ್ಕಿದೆ?
ಸರ್, ನಮಗೆ 2 ಎಕರೆ ಸಿಕ್ಕಿದೆ.
ಜಮೀನನ್ನು ಒಂದು ಕುಂಟೆ ಜಾಗವನ್ನು ಕೂಡ ಕೊಳ್ಳೋದಕ್ಕಾಗಲ್ಲ. ಇಂಥ ಸಂದರ್ಭದಲ್ಲಿ ನಿಮಗೆ 2-2 ಎಕರೆ 1-1 ಎಕರೆ ಜಮೀನು ಮಂಜೂರಾಗಿರ್ತಕ್ಕಂಥದ್ದು. ಹಿಂದೆಯಿಂದಲೂ ಸಾಗುವಳಿ ಮಾಡ್ಕೊಂಡು ಬಂದಿದ್ರಿ, ಈಗ ನಿಮಗೆ ಪಾಣಿ ಬಂದಿರುವಂಥದ್ದು.
ಈಗ ನಾವು ನಮ್ಮ ತಂದೆ ಕಾಲದಲ್ಲಿ ಸಾಗುವಳಿ ಚೀಟಿ ಬಂದಿತ್ತು. ಆವಾಗ ಚಿಕ್ಕವರಿದ್ದೆವು, ಆಗ್ಲಿಂದ ಉಳುಮೆ ಮಾಡ್ಕೊಂಬತ್ತಾ ಇದ್ದೆವು. ಆದರೆ ನಮಗೆ ಪಕ್ಕ ಪೋಟ್ ಸಿಕ್ಕಿರಲ್ಲ. ನಾವು ಕಚೇರಿಗೆ ಹೋಗಿ ಲಕ್ಷಾಂತರ ರೂಪಾಯಿ ದುಡ್ಡು ಕೊಟ್ಟು ಮಾಡಿಸ್ಬೇಕಾಯ್ತು. ಈಗ ರೈತರಿಂದ 1 ರೂಪಾಯಿ ಖರ್ಚಿಲ್ದಂಗೆ ಸರ್ಕಾರವೇ ನಮ್ಮ ಮನೆ ಬಾಗಿಲಿಗೆ ಕಳಿಸಿ ಪೋಡಿ ಮಾಡಿಕೊಟ್ಟಿದೆ. ಅದಕ್ಕೆ ಸುನಿಲ್ ಅಂತ ಸರ್ವೇರು ಆಯ್ಕೆ ಆಗಿದ್ದರು. ಅವರಿಗೆಲ್ಲ ನಮ್ಮ ಗ್ರಾಮಸ್ಥರು ಸ್ಪಂದಿಸಿ ಅವ್ರಿಗೆಲ್ಲ ಮಾಹಿತಿ ಕೊಟ್ಟರು, ಅವರೆಲ್ಲ ಮಾಡಿಕೊಟ್ಟಿದ್ದಾರೆ. ನಾವು ನಮ್ಮ ಅದರಲ್ಲೂ ನಮ್ಮ ಹಾಸನ ಜಿಲ್ಲೆಯಲ್ಲಿ ನಮ್ಮ ಹಂಪನಹಳ್ಳಿಗೆ ಒಂದು ಉತ್ತಮವಾದ ಕೆಲಸ ಇದೆ ಅಂತ ನಾವು ಕೃಷ್ಣ ಬೈರೇಗೌಡರಿಗೆ ಧನ್ಯವಾದ ಹೇಳ್ತೀವಿ ಸರ್.
ಸರ್, ಈಗ ಹಂಪನಹಳ್ಳಿಲಿ ಎಷ್ಟು ರೈತರಿಗೆ ಜಮೀನು ಸಿಕ್ಕಿರುವಂಥದ್ದು? ಹಂಪನಹಳ್ಳಿ ಗ್ರಾಮ
170 ಎಕರೆ ಮುಜರಾಯಿರಲ್ಲಿ 70 ಎಕರೆ ಈಗ ಹದ್ದುಬಸ್ತಿಗೆ ಎಲ್ಲ ಪೋಡು ಎಲ್ಲ ಆಗಿದೆ. 28 ಜನಕ್ಕೆ ಅನುಕೂಲ ಇದೆ ಈಗ ನಮ್ಮೂರಲ್ಲಿ.
ಬೇರೆ ಬೇರೆ ಗ್ರಾಮದಲ್ಲೂ ಆಗಿದೆ.
ಬೇರೆ ಬೇರೆ ಗ್ರಾಮದಲ್ಲೂ ಆಗಿದೆ.
ಇದು ಹಂಪನಹಳ್ಳಿ ಗ್ರಾಮಸ್ಥರ ಮಾತು. ಅಂದರೆ ಈಗ ಸದ್ಯಕ್ಕೆ ನಮಗೆ 28 ಜನರಿಗೆ ಅಂದರೆ ಸರ್ಕಾರದಿಂದ ಈಗಾಗಲೇ ಜಮೀನು ಮಂಜೂರು ಅಂದರೆ ಸಾಗುವಳಿ ಚೀಟಿ ಕೊಟ್ಟಿದ್ರು, ಪಾಣಿ ಬರ್ತಾ ಇತ್ತು, ಆದರೆ ದರಖಾಸ್ತು ಪೋಡಿ ಆಗಿರಲಿಲ್ಲ. ಈಗ ಎಲ್ಲ ಕೆಲಸಗಳು ಕೂಡ ಮುಗ್ದಿದೆ. ಹಾಗಾಗಿ ಸರ್ಕಾರಕ್ಕೆ ಧನ್ಯವಾದ ಹೇಳ್ತಾ ಇದ್ವಿ, ಜೊತೆಗೆ ಜಿಲ್ಲಾಡಳಿತಕ್ಕೂ ಕೂಡ ಧನ್ಯವಾದ ಹೇಳ್ತಾ ಇದ್ದೀವಿ ಅನ್ನುವ ಮಾಹಿತಿಯನ್ನು ಹೇಳ್ತಾ ಇರುವಂಥದ್ದು. ಇದು ಹಾಸನ ತಾಲೂಕಿನ ಏನು ಹಂಪಾಪುರ ಗ್ರಾಮ ಏನಿದೆ, ಹಂಪನಹಳ್ಳಿ ಗ್ರಾಮ ಏನಿದೆ, ಆ ಗ್ರಾಮದ ರೈತರು ಕೂಡ ಹೇಳುವಂಥ ಮಾತು. ಇದು ಕೇವಲ ಉದಾಹರಣೆ ಅಷ್ಟೇ. ಹಾಸನ ಜಿಲ್ಲೆಯಲ್ಲಿ ಈ ರೀತಿ ಸಾವಿರಾರು ರೈತರಿಗೆ ಜಮೀನು ಕೂಡ ಈಗಾಗಲೇ ಸಿಕ್ಕಿದೆ, ಅವರ ಹೆಸರಿಗೆ ಪಾಣಿ ಬಂದಿದೆ. ಕ್ಯಾಮ್ರಾ ಪರ್ಸನ್ ಕಿಶೋರ್ ಜೊತೆ ಪ್ರಕಾಶ್, TV5 Hassan.